Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ಗ್ರಾಮದಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ನಗರದ ಲಕ್ಷ್ಮೀ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಉಪ್ಪಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಎಂಎನ್ ಈಶ್ವರ್ ಹಾಗೂ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷರಾದ AS Basavarajappa, R Paramesh, block Congress ಅಧ್ಯಕ್ಷರಾದ ಸಿಎಚ್ ಶ್ರೀನಿವಾಸ್, ಕ್ರಾಂತಿದೀಪ ಪತ್ರಿಕೆ ಸಂಪಾದಕರಾದ ಎನ್ ಮಂಜುನಾಥ್, ಗುತ್ತಿಗೆದಾರರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಷಡಕ್ಷರಿ, ಪ್ರಥಮ ದರ್ಜೆ ಗುತ್ತಿಗೆದಾರರಾದಂಥ ಎಚ್ ಪರಸಪ್ಪ, ಉಪ್ಪಾರ ಸಮಾಜದ ಮುಖಂಡರಾದ ಎಂಜಿಕೆ ಮಂಜಪ್ಪ, ವೃತ್ತ ನಿರೀಕ್ಷಕರಾದ ಕೆಟಿ ಅಣ್ಣಯ್ಯ, ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಎಂಜಿ ಚಂದ್ರಪ್ಪ, ಕೃಷ್ಣಪ್ಪ ಭಾಗಿಯಾಗಿದ್ದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ವರದಿ Nallur Mohammed Asif, AB news Kannada, Channagiri.
ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮ ಕಳೆದ 2 ವರ್ಷ ಹಿಂದೆ.
ನಮ್ಮ ಭಗೀರಥ ಉಪ್ಪಾರ ನೌಕರರ ತಾಲೂಕು ಚನ್ನಗಿರಿ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೆಸೋ ಉದ್ದೇಶ ಏನಂತಂದರೆ, ನಾವು ಪ್ರತಿಭಾ ಮಕ್ಕಳಿಗೆ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ಸಾಧಕರಿಗೆ ಸನ್ಮಾನ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಒಂದು ಅವರಿಗೆ ಪುರಸ್ಕಾರ ಹಾಗೆ ಪ್ರೋತ್ಸಾಹಧನ ನೀಡುವ ಮೂಲಕ ಪ್ರತಿ ವರ್ಷವೂ ಸಹ ನಾವು.
ನಮ್ಮ ಕಾರ್ಯಕ್ರಮದ ಹೆಗ್ಗಳಿಕೆ ಏನಂದರೆ, ಇಬ್ಬರು ನಮ್ಮದೇ ಸಮಾಜದ ದಾನಿಗಳು ಎರಡು ಬಡ ಮಕ್ಕಳ ಸಂಪೂರ್ಣ ವಿದ್ಯಾಭ್ಯಾಸದ ಭರವಸೆ ಹೊತ್ತು ಅವರ ವಿಳಾಸ ಪಡೆದು ಅವರ ಹೊಣೆ ಹೊತ್ತಿದ್ದಾರೆ. ಅದು ನಮ್ಗೆ ಭಾಳ ಖುಷಿ ತಂತು. ಇಂಥ ದಾನಿಗಳು ಇನ್ನೂ 10 ಜನ ಹೆಸರು ಬರ್ಸಿದ್ದಾರೆ. ಅವ್ರನ್ನ ಬಡ ಮಕ್ಕಳನ್ನ ನಮ್ಮ ಕಟ್ಟೆ ಮನೆ ಏಳು ಕಟ್ಟೆ ಮನೆ ಇದ್ದಾವೆ, ಅಲ್ಲಿ ಆ ಮುಖಂಡರಿಗೆ ಹುಡುಕಿ ಕೊಡೋಕೆ ಹೇಳಿದ್ದೀವಿ. ಅವ್ರನ್ನ ಒಂದಿಷ್ಟು ಸ್ಕ್ರೂಟಿನೈಸ್ ಮಾಡಿ ಅವ್ರದ್ದು ನೈಜತೆ ಇದೆಯೇ ಬಡತನದ್ದು ಅದನ್ನು ಪರೀಕ್ಷೆ ಮಾಡಿ ನಮಗೆ ರೆಕಮೆಂಡ್ ಮಾಡೋಕ್ಕೆ ಹೇಳಿ.
ವಾಹಿನಿಯ ಮೂಲಕ ತಿಳಿಸುವುದೇನೆಂದರೆ, ಚನ್ನಗಿರಿ ತಾಲೂಕು ಉಪ್ಪಾರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ ಚನ್ನಗಿರಿ, ಇದ್ರ ಮೂಲಕ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಬಡ ವಿದ್ಯಾರ್ಥಿಗಳು, ಅಂದರೆ ನಮ್ಮ ಸಮಾಜದಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು, ಇವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು. ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಹಾಗೂ ವಿಶೇಷ ಸಾಧನೆಯನ್ನು ಮಾಡಿರ್ತಕ್ಕಂಥ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಏನು ತಿಳಿಸ್ಲಿಕ್ಕೆ ಉದ್ದೇಶ.